Hello dear friends, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಮೋರ್ ಇಂಪಾರ್ಟೆಂಟ್ಲಿ ಖುಷಿಯಾಗಿದ್ದೀರಾ ಅಲ್ವಾ? ಸೊ ನಮ್ಮ ಲೈಫ್ನಲ್ಲಿ ಯಾವುದೇ ಒಂದು ಸಮಸ್ಯೆ ಎದುರಾದಾಗ ನಾರ್ಮಲಿ ನಮ್ಮ ಅಪ್ರೋಚ್ ಹೇಗಿರುತ್ತೆ? ನಾವೆಷ್ಟೇ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಇರಲಿ, ಮೈಂಡ್ಫುಲ್ನೆಸ್ನ ಫಾಲೋ ಮಾಡ್ತಾ ಇರಲಿ, ತಕ್ಷಣ ನಮಗೆ ಗೊತ್ತಿಲ್ಲದಂಗೆ ಸಮಸ್ಯೆ ಎದುರಾದಾಗ ಕಾಮನ್ ಆಗಿ ನಾವೇನು ಮಾಡ್ತೀವಿ? ಪ್ಯಾನಿಕ್ ಆಗ್ತೀವಿ, ಇರಿಟೇಟ್ ಮಾಡ್ಕೊಳ್ತೀವಿ, ಚಿಂತೆ ಮಾಡ್ತೀವಿ, ಓವರ್ ಥಿಂಕಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ಇದೇ ಕಂಟಿನ್ಯೂ ಆಗಿ ಆ ಸಮಸ್ಯೆಯಿಂದ ಹೊರಗೆ ಬರಲಿಕ್ಕೆ ಬಹಳಷ್ಟು ಕಷ್ಟಪಟ್ಟು ಆಗದೇ ಇದ್ದಾಗ ಎಲ್ಲೋ ಒಂದು ಕಡೆ ನಮ್ಮ ಹೆಲ್ತ್ ಮೇಲೆ ಕೂಡ ಅದು ಎಫೆಕ್ಟ್ ಆಗ್ತಾ ಹೋಗುತ್ತೆ. ಸೊ ಹೀಗೆ ಆ ಸಮಸ್ಯೆಯಿಂದ ಹೊರಗೆ ಬರಲಿಕ್ಕೆ ಕಂಪ್ಲೀಟ್ ಆಗಿ ಕಷ್ಟಪಟ್ಟು ಪಟ್ಟು ಆಗದೇ ಇದ್ದಾಗ we give up, ಸಾಕು, ಮೋಸ್ಟ್ಲಿ ಇದರಿಂದ ಹೊರಗೆ ಬರಲಿಕ್ಕೆ ಸಾಧ್ಯನೇ ಇಲ್ವೇನೋ, ಹಣೆ ಬರಾನೇ ಇಷ್ಟು, ಹಾಗೆ ಹೀಗೆ ಅಂತ ದೊಡ್ಡ ದೊಡ್ಡ ಡೈಲಾಗ್ ನಮ್ಮ ಬಾಯಿಂದ ಬರುತ್ತೆ. ಬಟ್ do you know, ಸಮಸ್ಯೆ ಎದುರಾದ ಮೊಮೆಂಟೇ ಆ ಸಮಸ್ಯೆಯಿಂದ ಹೊರಗೆ ಬರುವಂತಹ ಒಂದು ದಾರಿ ಇದೆ ಅಂತ? ಹೌದು, ಸಮಸ್ಯೆ ಎಷ್ಟೇ ದೊಡ್ಡದಾಗಿರಲಿ ನೆನ್ಪಿಡಿ, ನಿಮಗಿಂತ ದೊಡ್ಡದಲ್ಲ ಅದು. ನಿಮ್ಮೆಲ್ಲರಿಗೂ ಎನರ್ಜಿ ಕಾನ್ಸೆಪ್ಟ್ ಅಂತೂ ಗೊತ್ತೇ ಗೊತ್ತಿರುತ್ತೆ ಅಲ್ವಾ? ನೀವು ಎನರ್ಜಿ, ನಾನು ಎನರ್ಜಿ. ಸೊ ಎನರ್ಜಿ ಇದೆ ಅಂದಮೇಲೆ ಫ್ರೀಕ್ವೆನ್ಸಿ ಇದ್ದೇ ಇರುತ್ತೆ. ರೈಟ್ ಫ್ರೀಕ್ವೆನ್ಸಿಯಲ್ಲಿ ವೈಬ್ರೇಟ್ ಮಾಡ್ತಾ ಇದ್ದಾಗ ರೈಟ್ ಪೀಪಲ್, ರೈಟ್ ಆಪರ್ಚುನಿಟಿ ಎಲ್ಲವೂ ಕೂಡ ನಾವು ಅಟ್ರಾಕ್ಟ್ ಮಾಡ್ತೀವಿ. ಅದೇ ನಾವು ಲೋವರ್ ಫ್ರೀಕ್ವೆನ್ಸಿಯಲ್ಲಿ ವೈಬ್ರೇಟ್ ಮಾಡ್ತಾ ಇದ್ದಾಗ ಆ ಲೋವರ್ ಫ್ರೀಕ್ವೆನ್ಸಿಗೆ ತಕ್ಕಂತಹ ಪ್ರಾಬ್ಲಮ್ ಇರಲಿ, ಸ್ಟ್ರಗಲ್ ಇರಲಿ, ಅಟ್ರಾಕ್ಟ್ ಮಾಡ್ತಾ ಇರ್ತೀವಿ. The moment ಲೈಫಲ್ಲಿ ಪ್ರಾಬ್ಲಮ್ ಬಂದ ತಕ್ಷಣ ನಮ್ಮ ಫ್ರೀಕ್ವೆನ್ಸಿಯನ್ನು ಡಿಪ್ ಆಗಲು ಬಿಡದೆ ಅಥವಾ ನಮ್ಮ ಫ್ರೀಕ್ವೆನ್ಸಿಯನ್ನು ಕಮ್ಮಿ ಆಗಲಿಕ್ಕೆ ಬಿಡದೆ, ಆ ಪ್ರಾಬ್ಲಮ್ನ ಫ್ರೀಕ್ವೆನ್ಸಿ ಇಲ್ಲಿದ್ದಾಗ ನಮ್ಮ ಫ್ರೀಕ್ವೆನ್ಸಿಯನ್ನು ಹೈ ಮಾಡಿದ್ದೇ ಆದರೆ ಆ ಪ್ರಾಬ್ಲಮ್ಗೆ ತಕ್ಕಂಥ ಸೊಲ್ಯೂಷನ್ ಇರಲಿ, ಪೀಪಲ್ ಇರಲಿ, ಯಾವುದೇ ರೀತಿಯ ಆಪರ್ಚುನಿಟಿ ರೂಪದಲ್ಲಿರಲಿ, ನೀವು you start attracting solution. ಪ್ರಾಬ್ಲಮನ್ನು solve ಮಾಡದೆ ಸೊಲ್ಯೂಷನ್ನ ನೀವು ಅಟ್ರಾಕ್ಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ only when you take care of your frequency. ಸಮಸ್ಯೆ ಇದೆ ಅಂದಮೇಲೆ ಸಮಸ್ಯೆದು ಒಂದು ಫ್ರೀಕ್ವೆನ್ಸಿ ಇದೆ. ಪ್ರಾಬ್ಲಮ್ ಅಂತ ಅಂದರೆ ಪ್ರಾಬ್ಲಮ್ನ ಫ್ರೀಕ್ವೆನ್ಸಿ ಇದು. ಪ್ರಾಬ್ಲಮ್ನ ಫ್ರೀಕ್ವೆನ್ಸಿಯಲ್ಲಿಯೇ ಇದ್ದುಕೊಂಡು ನೀವು ಸೊಲ್ಯೂಷನ್ ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ. ಅದ್ರಿಗಿಂತ ಹೈಯರ್ ಫ್ರೀಕ್ವೆನ್ಸಿಯಲ್ಲಿ ನೀವು ವೈಬ್ರೇಟ್ ಮಾಡ್ತಾ ಇದ್ದಾಗ ಎಲ್ಲೋ ಒಂದ್ ಕಡೆ ಸೊಲ್ಯೂಷನ್ ಅನ್ನೋ ಫ್ರೀಕ್ವೆನ್ಸಿ ಇಲ್ಲಿರುತ್ತೆ, ಮ್ಯಾಚ್ ಆಗುತ್ತೆ. ಎಂಥದೇ ದೊಡ್ಡ ಪ್ರಾಬ್ಲಮ್ ಇದ್ರೂ ಕೂಡ ಅದರಿಂದ ಹೊರಗೆ ಬರಲಿಕ್ಕೆ ಈಸಿ ವೇ ಔಟ್ ನಿಮಗೆ ಸಿಗ್ತಾ ಹೋಗುತ್ತೆ. ಆದರೆ ನಾವು ಸಮಸ್ಯೆ ನಮಗಿಂತ ದೊಡ್ಡದು, ಪ್ರಾಬ್ಲಮ್ ನಮಗಿಂತ ದೊಡ್ಡದು ಅಂತ ಈ ಫ್ರೀಕ್ವೆನ್ಸಿಯಲ್ಲಿ ಇದ್ದು ಹೆದರ್ಕೊಂಡು ಹೆದರ್ಕೊಂಡು ಅದನ್ನ ಫೇಸ್ ಮಾಡ್ಲಿಕ್ಕೆ ನೋಡ್ತೀವಿ, ಅಥವಾ ಹೆದರ್ಕೊಂಡು ಅದನ್ನ ಸಾಲ್ವ್ ಮಾಡ್ಲಿಕ್ಕೆ ನೋಡ್ತೀವಿ. ಇವತ್ತಿನಿಂದ ಪ್ರಾಬ್ಲಮ್ನ ಸಾಲ್ವ್ ಮಾಡೋ ಬದಲಾಗಿ ಆ ಪ್ರಾಬ್ಲಮ್ ಫ್ರೀಕ್ವೆನ್ಸಿಗಿಂತ ಜಾಸ್ತಿ ಹೈಯರ್ ಫ್ರೀಕ್ವೆನ್ಸಿಯಲ್ಲಿ ವೈಬ್ರೇಟ್ ಮಾಡಿದಾಗ ಟೆಸ್ಟ್ ಮಾಡಿ ಬೇಕಾದ್ರೆ ಎಂಥದೇ ಪ್ರಾಬ್ಲಮ್ ಇರಲಿ ಅದಕ್ಕೆ ಈಸಿಯಾದ ಸೊಲ್ಯೂಷನ್ ನಿಮಗೆ ಸಿಕ್ಕೇ ಸಿಗುತ್ತೆ. ಇದು ಸೈನ್ಸ್. ಸೊ ನಾರ್ಮಲಿ ಸಮಸ್ಯೆ ಫ್ರೀಕ್ವೆನ್ಸಿ ಇಲ್ಲಿದೆ, ಸೊಲ್ಯೂಷನ್ ಫ್ರೀಕ್ವೆನ್ಸಿ ಇಲ್ಲಿದೆ ಅಂತ ಅಂದರೆ ಈ ಫ್ರೀಕ್ವೆನ್ಸಿಗೆ ಹೇಗೆ ಹೋಗೋದು, ಈ ಸಮಸ್ಯೆಯಿಂದ ಈ ಸೊಲ್ಯೂಷನ್ ಫ್ರೀಕ್ವೆನ್ಸಿಯಲ್ಲಿ ಹೇಗೆ ವೈಬ್ರೇಟ್ ಆಗೋದು?
ಲೂಯಿಸ್ ಹೇ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ ಅಲ್ವಾ? ಸೆಲ್ಫ್ ಲವ್ ಕ್ವೀನ್ ಅಂತಾನೆ ಹೇಳ್ತಾರೆ ಅವ್ರನ್ನ. ಅವ್ರ ಬುಕ್ಸು ನೀವು ಓದಿರ್ಬೋದು. ಆ್ಯಂಡ್ ಚಾನೆಲ್ನಲ್ಲಿ ಕೂಡ ಅಷ್ಟೇ ಲೂಯಿಸ್ ಹೇ ಅವ್ರ ಬಗ್ಗೆ ಒಂದು ಒಳ್ಳೆ ವಿಡಿಯೋ ಇದೆ, ಅದನ್ನು ಖಂಡಿತ ನೋಡಿ, ನಿಮಗೆ ಗೊತ್ತಾಗುತ್ತೆ ಲೂಯಿಸ್ ಹೇ ಯಾರು ಆ್ಯಂಡ್ ಅವರ ಲೈಫ್ ಸ್ಟೋರಿ ಎಷ್ಟು ಇನ್ಸ್ಪೈರಿಂಗ್ ಆಗಿದೆ ಅಂತ. ಸೊ ಲೂಯಿಸ್ ಹೇ ಅವರ ಒಂದು ಅಫರ್ಮೇಷನ್ ನಂಗೆ ತುಂಬ ಇಷ್ಟ. ಪರ್ಸ್ನಲಿ ನಾನು ಯಾವಾಗಲೂ ಆ ಅಫರ್ಮೇಷನ್ನ ಯೂಸ್ ಮಾಡ್ತಾ ಇರ್ತೀನಿ. ಜೊತೆಗೆ ನನ್ನ ವಾರ್ಡ್ರೋಬ್ ಇರಲಿ ಅಥವಾ ನನ್ನ ಟೇಬಲ್ ಮೇಲೆ ಆ ಒಂದು ಅಫರ್ಮೇಷನ್ ಯಾವಾಗಲೂ ಸ್ಟಿಕ್ ಮಾಡಿಟ್ಟಿರ್ತೀನಿ. ಎಲ್ಲೋ ಒಂದು ಕಡೆ ನನ್ನ ಫ್ರೀಕ್ವೆನ್ಸಿ ಡಿಪ್ ಆಗದೆ ಇರೋ ಥರ ನೋಡ್ಕೊಳ್ಳುತ್ತೆ ಆ ಒಂದು ಅಫರ್ಮೇಷನ್. ನಿಮ್ಮ ಲೈಫ್ನಲ್ಲಿ ಯಾವುದೇ ವಿಷಯಕ್ಕೆ ನೀವು ಅಪ್ಸೆಟ್ ಆದಾಗ ಅಳ್ತಾ ಕೂರೋದಕ್ಕಿಂತ ಬದಲಾಗಿ ಈ ಅಫರ್ಮೇಷನ್ನ ಯೂಸ್ ಮಾಡಿ, ಈ ಸೆಂಟೆನ್ಸಸ್ನ ಪದೇ ಪದೇ ನಿಮಗೆ ಹೇಳ್ತಾ ಇರಿ. ಸೊ ಲೂಯಿಸ್ ಹೇ ಅವರ ಈ ಬ್ಯೂಟಿಫುಲ್ ಅಫರ್ಮೇಷನ್ ಹೀಗಿದೆ. ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಹೇಳ್ತೀನಿ, ನಿಮಗೆ ಯಾವುದು ಕಂಫರ್ಟ್ ಇದೆ ನೀವು ಅದನ್ನು ಯೂಸ್ ಮಾಡ್ಬೋದು. Do try this affirmation. So ಎಲ್ಲರೂ ಕೂಡ hands on your heart. All is well. Everything is always working out for my highest good. Out of this experience, only good things will come to me. I am safe. Yes, I am safe. So ಇದೇ ಅಫರ್ಮೇಷನ್ನ ನಾವು ಕನ್ನಡದಲ್ಲಿ ಹೀಗೂ ಅನ್ಬೋದು. Hands on your heart. So ಹೇಳಿ ನನ್ನ ಜೊತೆಗೆ, ನನ್ನ ಜೀವನದಲ್ಲಿ ಏನೆಲ್ಲ ನಡೀತಾ ಇದೆಯಲ್ಲ ಅದು ಪರ್ಫೆಕ್ಟ್ ಆಗಿದೆ, ಸರಿಯಾಗೇ ನಡೀತಾ ಇದೆ, ಎಲ್ಲವೂ ಕೂಡ ನನ್ನ ಒಳ್ಳೆಯದಕ್ಕೇ ಆಗ್ತಾ ಇರೋದು. ಆ್ಯಂಡ್ ಈ ಪ್ರಾಬ್ಲಮಿಂದ ನನಗೆ ಏನೋ ತುಂಬ ಒಳ್ಳೇದಾಗೋದಿದೆ. I am safe. Yes, I am safe. So ಏನು ಅನಿಸ್ತು ನಿಮಗೆ? ಒಂದು ಪ್ರಾಬ್ಲಮ್ ಬಂದಾಗ ತಕ್ಷಣಕ್ಕೆ ಪ್ಯಾನಿಕ್ ಆಗೋದು ನಮ್ಮ ಪ್ರಾಕ್ಟೀಸ್ಡ್ ಎಮೋಷನ್. ಇವತ್ತಿನಿಂದ ಪ್ಯಾನಿಕ್ ಆಗೋ ಬದಲಾಗಿ ಈ ಎಫರ್ಮೇಷನ್ನ ಕಂಟಿನ್ಯೂಸ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇರಿ. ಒಂದು ದಿನದಲ್ಲಿ 10 ಸಲ ಆದರೂ ನೀವು ಪ್ರಾಕ್ಟೀಸ್ ಮಾಡ್ತಾ ಇರಿ. ಆ ಪ್ರಾಬ್ಲಮ್ ಫ್ರೀಕ್ವೆನ್ಸಿಯಲ್ಲಿ ವೈಬ್ರೇಟ್ ಆಗದೆ ಸೊಲ್ಯೂಷನ್ ಫ್ರೀಕ್ವೆನ್ಸಿಯಲ್ಲಿ ವೈಬ್ರೇಟ್ ಆಗಿ ನಿಮಗೆ ಗೊತ್ತಾಗಲ್ಲ ಆ ಪ್ರಾಬ್ಲಮ್ ಹೆಂಗೆ ಸಾಲ್ವ್ ಆಯಿತು ಅಂತ. ಆ್ಯಂಡ್ ಅದೇ ಪ್ರಾಬ್ಲಮ್ ನಿಮಗೆ ಎಂಥ ಒಳ್ಳೆಯ ಗಿಫ್ಟ್ ಕೊಟ್ಟು ಹೋಯ್ತು ಅಂತ ನಿಮಗೆ ಗೊತ್ತಾಗಲ್ಲ. ಸೊ ಇವತ್ತಿನಿಂದ ಎಷ್ಟೇ ಪಾಸಿಟಿವಿಟಿ ಬಗ್ಗೆ ಕೇಳಿದ್ರು, ಎಷ್ಟೇ ಪಾಸಿಟಿವಿಟಿ ಬಗ್ಗೆ ಬುಕ್ಸ್ ಓದಿದ್ರೂ ಕೂಡ ಅದನ್ನ ನಾವು ಪ್ರಾಕ್ಟೀಸ್ ಮಾಡದೇ ಇದ್ರೆ, ಆಚರಣೆಗೆ ತರದೇ ಇದ್ರೆ ಪ್ರಯೋಜನ ಇಲ್ಲ. ಅದಕ್ಕೋಸ್ಕರ ಈ ಅಫರ್ಮೇಷನ್ ನೀವು ನಿಮ್ಮ ಟೇಬಲ್ ಮೇಲೆ ಅಥವಾ ವಾರ್ಡ್ರೋಬ್ ಮೇಲೆ ಎಲ್ಲಿ ನಿಮಗೆ ಕಂಫರ್ಟೇಬಲ್ ಅನ್ಸುತ್ತೆ, ನೀವು ಡೈಲಿ ವರ್ಕ್ ಮಾಡೋ ಪ್ಲೇಸಲ್ಲಿ ಸ್ಟಿಕ್ ಮಾಡಿ ಇಟ್ಕೊಳ್ಳಿ. ಆದಷ್ಟು the moment ನೀವು ಅಪ್ಸೆಟ್ ಆಗ್ತಾ ಇದ್ದೀರಾ ನೋಡಿ, ಆ ಅಫರ್ಮೇಷನ್ನ ಹೇಳಿ ನಿಮಗೆ ನೀವೇ, ಆಲ್ is well, ಎಲ್ಲಾನು ಚೆನ್ನಾಗೇ ನಡೀತಾ ಇದೆ, ಈ ಸಮಸ್ಯೆಯಿಂದ ಖಂಡಿತ ನಂಗೆ ಏನೋ ಒಳ್ಳೇದಾಗೋದಿದೆ, I am safe. ಆದಷ್ಟು ನಿಮ್ಮ ಹ್ಯಾಂಡ್ಸನ್ನ ಈ ಥರ ನಿಮ್ಮ ಹಾರ್ಟ್ ಮೇಲೆ ಇಟ್ಕೊಂಡು ಹೇಳಿದಾಗ ಆ ಕನೆಕ್ಷನ್ ಎಸ್ಟಾಬ್ಲಿಷ್ ಆಗುತ್ತೆ. Do try it. And ಇವತ್ತಿನ ವಿಡಿಯೋ ಹೇಗೆ ಅನಿಸ್ತು ಅಂತ ತಿಳಿಸಿ. ಆ್ಯಂಡ್ ಈ ಅಫರ್ಮೇಷನ್ ಹೇಳ್ತಾ ಇರಬೇಕಾದ್ರೆ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನ ಖಂಡಿತ ತಿಳಿಸಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. Thank you.